मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
देखिए, ये बहुत सीरियस मैटर है। Election Commission is not functioning as the Election Commission of India. Today they've made some statement. This is complete nonsense, right? The fact of the matter is that Election Commission is not doing its job. Now we have concrete hundred percent proof of Election Commission allowing cheating in a seat in Karnataka. Not ninety percent. When we decide to show it to you, it is a hundred percent proof. Okay? And we just looked at one constituency and we found this. And I'm absolutely convinced that constituency after constituency, this is the drama that is taking place. Okay? Thousands and thousands of new voters. New voters. How old are they? fifty, forty-five, sixty, sixty-five. New voters. Thousands and thousands and thousands, one constituency.
Karnataka की जिस constituency की आप
Yes. And this is one thing, right? Voter deletion, voter addition, uh, new voters who, who are eighteen, who are way above eighteen. So we have caught them. Okay, and I want to send a message to Election Commission. Yes, sir. If you think you're going to get away with this, if your officers think you're going to get away with this, you're mistaken. You're not going to get away with it. Because we are going to come for you.
SION Kannada ವೀಕ್ಷಕರೇ, ಇವತ್ತಿನ ಪ್ರಮುಖ ಸುದ್ದಿ ವಿಶ್ಲೇಷಣೆಗೆ ಸ್ವಾಗತ. ಇವತ್ತು ನಿಮ್ಮ ಮುಂದೆ ನಾವು ತರ್ತಾ ಇರ್ತಕ್ಕಂತ ಪ್ರಮುಖ ಸುದ್ದಿ ಏನು ಅಂತಂದ್ರೆ, ಚುನಾವಣಾ ಆಯೋಗ ಕಳ್ಳ ಚುನಾವಣಾ ಆಯೋಗ ಹೇಗೆ ಆ ಮತಗಳ ಕಳ್ಳತನ ಮಾಡ್ತಾ ಇದೆ ಅಂತ ಹೇಳಿ ಒಂದು ಸ್ಪಷ್ಟವಾದ ಚಿತ್ರಣ ಈಗಾಗಲೇ ಬಂದಿದೆ. ಮತ್ತು ರಾಹುಲ್ ಗಾಂಧಿ ಅವರು ಅಂತಿಮ ಒಂದು ಅಂತಿಮ ಸಂದೇಶವನ್ನ ಕೊಟ್ಟಿದ್ದಾರೆ. ಚುನಾವಣಾ ಆಯೋಗದವರೇ, ಎಚ್ಚರ್ ಎಚ್ಚೆತ್ ಎಚ್ಚರಿಕೆ, ನೀವು ನಾವು ಬರ್ತಾ ಇದೀವಿ, ನಿಮ್ಮನ್ನ ನಿಮ್ಗೆ ಏನು ಹೇಳಬೇಕು ಅದನ್ನ ನಿಮಗೆ ಕೊಡ್ತೀವಿ, ಸರಿಯಾದ ತಿರುಗೇಟು ನಿಮ್ಗೆ ಕೊಡ್ತೀವಿ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳ್ತಾ ಇದ್ದಾರೆ. ಅಂದ್ರೆ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು, ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ hundred percent hundred percent hundred percent ನಾವು ನಿಮ್ಮನ್ನ ಹಿಡಿದಿದ್ದೀವಿ, ನಾವು ನೀವು ನೀವು ಮಾಡಿರ್ತಕ್ಕಂಥ ಅಕ್ರಮಗಳನ್ನ ನಾವು ಹಿಡಿದಿದ್ದೀವಿ, ಅದನ್ನ ಈ ಕೆಲವೇ ದಿನಗಳಲ್ಲಿ ನೀವು ನಿಮ್ ಮುಂದೆ ಆ ಅದನ್ನ ಪ್ರಸ್ತುತಪಡಿಸ್ತೀವಿ, ಇಡೀ ದೇಶದ ಜನರ ಮುಂದೆ ನಾವು ತೋರಿಸ್ ತೋರಿಸ್ತೀವಿ. ನೀವು ಎಷ್ಟರ ಮಟ್ಟಿಗೆ ನೀವು ಏನೇನು ಅಕ್ರಮಗಳನ್ನ ಮಾಡಿದ್ರಿ ಅನ್ನೋದು ನಮ್ಗೆ ಗೊತ್ತಿದೆ, ಅದನ್ನ ಪ್ರಸ್ತುತಪಡಿಸ್ತೀವಿ ಜನರ ಮುಂದೆ ಅಂತ ರಾಹುಲ್ ಗಾಂಧಿ ಹೇಳ್ತಾರೆ. ಸೊ ಇದು ಇವತ್ತು ಇಡೀ ದೇಶಾದ್ಯಂತ ಚರ್ಚೆ ನಡೀತಾ ಇದೆ. ಮತ್ತು ಇದು ರಾಹುಲ್ ರಾಹುಲ್ ಗಾಂಧಿ ಅವರ ಈ ಹೇಳಿಕೆಯನ್ನ ಯಾವ ಗೋಧಿ ಮೀಡಿಯಾಗಳಾಗ್ಲಿ ಯಾವುದು ಕೂಡ ಅದನ್ನ ಪ್ರಸ್ತಾಪ ಮಾಡ್ತಾ ಇಲ್ಲ. ಆದ್ರೆ ಅವರು ಮುಖ್ಯವಾಗಿ ಹೇಳಿರ್ತಕ್ಕಂಥ ಮಾತು ಅಂದ್ರೆ ಅವರು ಹೇಳ್ತಕ್ಕಂಥ ಮಾತು ಏನು ಅಂತಂದ್ರೆ, ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗ Election Commission should not remain under any illusion. ಅವರು ಭ್ರಮೆಲಿರಬಾರ್ದು. We have hundred percent solid proof, hundred percent solid proof of your tactics to steal votes. ನೀವು ಮತಗಳನ್ನ ಕದಿಯೋ ಟ್ಯಾಕ್ಟಿಸ್ ಏನು ಅಂತ ಹೇಳಿ ನಮಗೆ ಕಂಡುಹಿಡಿದಿದ್ದೀವಿ, ಅದು ನೀವು ಮುಂದೆ ತರ್ತೀವಿ. We bring them to light and you will not escape you will not escape the consequences. Those who try to destroy democracy and the constitution will not be spared. So ಇದು ಯಾವುದನ್ನು ನಾವು ಸಹಿಸ್ಕೊಳ್ಳಲ್ಲ ಅಂತ ಹೇಳಿ ರಾಹುಲ್ ಗಾಂಧಿ ಹೇಳಿದ್ರೆ, ಈ ಈ ಕುರಿತಂತೆ ನಾನು ಈಗಾಗಲೇ ಒಂದು ಕಾರ್ಯಕ್ರಮವನ್ನು ಕೂಡ ಕೊಟ್ಟಿದ್ದೀನಿ. ಸೊ ಇದು ರಾಹುಲ್ ಗಾಂಧಿ ಅವರ ಒಂದು ಹೇಳಿಕೆ. ಸೊ ಇಲ್ಲಿ ರಾಹುಲ್ ಗಾಂಧಿ ಅವರ ಹೇಳಿಕೆಯ ಜೊತೆಗೆ ನಮಗೆ ಗಮನಿಸಬೇಕಾದದ್ದು ಇಡೀ ದೇಶದಲ್ಲಿ ಇವತ್ತು ನಡೀತಿರುವ ಎಲ್ಲ ವಿರೋಧ ಪಕ್ಷಗಳು, ಅದರಲ್ಲೂ ತೇಜಸ್ವಿ ಯಾದವ್ ತೇಜಸ್ವಿ ಯಾದವ್ ಹೇಳ್ತಾ ಇದ್ದಾರೆ, ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಮತದಾರರ ಪಟ್ಟಿ ಪರಿಷ್ಕರಣೆ ಸಂಬಂಧಪಟ್ಟಂಗೆ ಚುನಾವಣೆ ಬಹಿಷ್ಕಾರ, ಬಿಹಾರದಲ್ಲಿ ಚುನಾವಣೆಯ ಬಹಿಷ್ಕಾರ ಮಾಡ್ತೀವಿ, ವಿಶೇಷ ಏನು ಮತ ಸಮಗ್ರ ಪರಿಷ್ಕರಣೆ ನಡೀತಾ ಇದೆ. ಸೊ ಈ ವಿವಾದದಿಂದ ನಾವು ನಮಗೆ ಇಲ್ಲಿ ನ್ಯಾಯ ಸಿಕ್ಕಲ್ಲ ಅಂತ ಹೇಳಿ ನಾವು ತೀರ್ಮಾನ ಮಾಡಿದೀವಿ. ಮುಂಬರುವ ವಿಧಾನಸಭಾ ಚುನಾವಣೆ ಬಹಿಷ್ಕರಿಸುವ ಆಯ್ಕೆಯನ್ನು ನಾವು ಓಪನ್ ಆಗಿ ಇಟ್ಕೊಂಡಿದೀವಿ. ಮೈತ್ರಿಕೂಟದ ಪಾಲುದಾರ ಪಕ್ಷಗಳೊಂದಿಗೆ ಚರ್ಚಿಸಿ ನಂತರ ಅಂತಿಮ ನಿರ್ಧಾರ ತೆಗೆದುಕೊಳ್ತೀವಿ ಅಂತ ಹೇಳಿ ಹೇಳ್ತಾರೆ. ಇದು ಎಸ್ ಐ ಆರ್ ನಡೀತಾ ಇರ್ತಕ್ಕಂಥದ್ದು ಮೋಸ ಅಲ್ಲದೆ ಬೇರೇನು ಅಲ್ಲ ಅಂತ ಕೂಡ ಹೇಳಿದ್ದಾರೆ. ಮತದಾರರ ಪಟ್ಟಿ ಪರಿಷ್ಕರಣೆ ಪ್ರಕ್ರಿಯೆ ವೇಳೆ ಮತದಾರರ ಪರವಾಗಿ ಮತಗಟ್ಟೆ ಅಧಿಕಾರಿಗಳೇ ತಮ್ಮ ಸಹಿ ಮತ್ತು ಹೆಬ್ಬೆರಳಿನ ಗುರುತು ಹಾಕ್ತಾ ಇದ್ದಾರೆ. ಖಾಲಿ ಅರ್ಜಿ ನಮೂನೆಗಳನ್ನ ರದ್ದಿ ಕಾಗದಂತೆ ಬಳಸ್ತಾ ಇದ್ದಾರೆ. ಈ ಲೋಪಗಳನ್ನು ಬಹಿರಂಗಪಡಿಸಿದ ಪತ್ರಕರ್ತರ ವಿರುದ್ಧ ಪತ್ರಕರ್ತ ಅಜಿತ್ ಅಂಜುಮ್ ಅಜಿತ್ ಅಂಜುಮ್ ಅಜಿತ್ ಅಂಜುಮ್ ವಿರುದ್ಧ ಎಫ್ಐಆರ್ ದಾಖಲಿಸ್ತಾ ಇದ್ದಾರೆ. ಚುನಾವಣಾ ಆಯೋಗ ಆಡಳಿತ ಪಕ್ಷದ ಏಜೆಂಟ್ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ. ಆ ಕಾರಣ ಮತ್ತೆ ಸರ್ಕಾರ ಸುಮ್ಮನೆ ಕುಳಿತುಕೊಂಡಿದೆ. ಸೊ ಇದರಿಂದ ಎಲ್ಲದಕ್ಕೂ ನಾವು ಮುಕ್ತಿ ಬೇಕು ಅಂದ್ರೆ ವಿಪಕ್ಷ ನಾಯಕರಿಂದ, ಸದಸ್ಯರಿಂದ ನಾವೆಲ್ಲ ಸೇರಿ ಪ್ರತಿಭಟನೆ ಮಾಡ್ತಾ ಇದೀವಿ. ಇಡೀ ದೇಶಾದ್ಯಂತ ಪ್ರತಿಭಟನೆ ಮಾಡ್ತೀವಿ. ನಾಳೆ ಬೆಳಗ್ಗೆ ಹತ್ತು ಮೂವತ್ತಕ್ಕೆ ಸಂಸತ್ತಿನ ಗಾಂಧಿ ಪ್ರತಿಮೆಯಿಂದ ಮುಖ್ಯ ದ್ವಾರದವರೆಗೂ ಕೂಡ ಈ ಒಂದು ಪ್ರತಿಭಟನೆ ನಡೀತಕ್ಕಂತ ಸಾಧ್ಯತೆ ಇದೆ. ಸೊ ಇಲ್ಲಿ ಮತ್ತೆ ನಾಳೆನೂ ಕೂಡ ಸಂಸತ್ತು ನಡೆಯುವ ಸಾಧ್ಯತೆ ಇಲ್ಲ. ಮತದಾರರ ಪಟ್ಟಿ ವಿಶೇಷ ಪರಿಷ್ಕರಣೆ, ಯಾವೊಬ್ಬ ಮತದಾರರನ್ನ, ನೈಜ ಮತದಾರನ ಕೈ ಬಿಡಬಾರ್ದು ಅಂತ ಹೇಳಿ ತೇಜಸ್ವಿ ಹೇಳ್ತಾರೆ. ಜ್ಞಾನೇಶ್ ಕುಮಾರ್ ಹೇಳ್ತಾರೆ, ಬಿಹಾರದಲ್ಲಿ ಮೊದಲು ಮತ್ತು ಇಡೀ ದೇಶದಲ್ಲಿ ಅನರ್ಹರಿಗೆ ಮತ ಚಲಾಯಿಸಲಿಕ್ಕೆ ಅವಕಾಶ ನೀಡೋದು ಸಂವಿಧಾನಕ್ಕೆ ವಿರುದ್ಧವಾಗಿದೆ ಅಂತ ಹೇಳಿ ಇವರು ಹೇಳ್ತಾರೆ ಜ್ಞಾನೇಶ್ ಕುಮಾರ್. ಜ್ಞಾನೇಶ್ ಕುಮಾರ್ ಹೇಳೋ ಪ್ರಕಾರ ಏನವ್ರು ಹೇಳ್ತಕ್ಕಂಥದ್ದು, ಆ ಚುನಾವಣಾ ಆಯೋಗವು ಪಾರದರ್ಶಕ ಪ್ರಕ್ರಿಯೆ ಮೂಲಕ ಮತದಾರರ ಪಟ್ಟಿಯನ್ನ ಮಾಡ್ತಾರೆ, ಅಡಿಪಾಯ ಅಲ್ವೇ ಅಂತ ಕೇಳ್ತಾರೆ. ಸೊ ಇದಕ್ಕಾಗಿ ಮನೆ ಮನೆ ಭೇಟಿ, ಸಂಪೂರ್ಣ ಚುನಾವಣಾಧಿಕಾರಿ ವಿಳಾಸ ವಿಳಾಸದ ಇಲ್ಲದಂತಹ ಐವತ್ತೆರಡು ಲಕ್ಷ ಮತದಾರರನ್ನ ಪತ್ತೆ ಹಚ್ಚಿದ್ದಾರೆ. ಪಟ್ಟಿಯಲ್ಲಿ ಇದ್ದವರಲ್ಲಿ ಹದಿನೆಂಟು ಲಕ್ಷ ಮತದಾರರು ಮೃತಪಟ್ಟಿರುವ ಅಂಶ ಬಯಲಾಗಿದೆ ಅಂತ ಹೇಳ್ತಾರೆ. ಸೊ ಈ ಮತದಾರರು ಮೃತಪಟ್ಟಿದ್ರೆ ಅಂದ್ರೆ ಅವರ ಬರ್ತ್ ಡೆತ್ ಸರ್ಟಿಫಿಕೇಟ್ ಕೂಡ ಇರ್ಬೇಕಲ್ಲ. ಸೊ ಬದುಕಿರೋರಿಗೆ ಬರ್ತ್ ಸರ್ಟಿಫಿಕೇಟ್ ಕೇಳ್ತಾರೆ, ಹಾಗೆ ಸತ್ತಿರೋರು ಇವರು ಹದಿನೆಂಟು ಲಕ್ಷ ಹದಿನೆಂಟು ಲಕ್ಷ ಡೆತ್ ಸರ್ಟಿಫಿಕೇಟ್ ಕೊಡ್ತಾರ ಇವರು. ಸೊ ಹೀಗೆ ಬಹಳ ಸಾಕಷ್ಟು ಗೊಂದಲಗಳು ಇವರು ಇವ್ರ ಮುಂದೆ ಇರ್ತಕ್ಕಂಥದ್ದು.
ಇದರ ನಡುವೆ ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಆ ತುರ್ತು ಸಭೆಗೆ ಕರೆದಿದ್ದರಿಂದ ಹೈಕಮಾಂಡ್ ನ ಭೇಟಿ ಆಗ್ತಾರೆ. ಹೈಕಮಾಂಡ್ ಭೇಟಿ ಮಾಡೋದಕ್ಕಿಂತ ಮುಂಚೆ ಅವರು ಈಗ ಒಂದು ಮೂರು ಗಂಟೆ ಮುಂಚೆ ಒಂದು ಟ್ವೀಟ್ ಅನ್ನು ಮಾಡಿದ್ದಾರೆ. ಬಹಳ ಇಂಟ್ರೆಸ್ಟಿಂಗ್ ಆಗಿದೆ ಟ್ವೀಟ್. ಏನಂದ್ರೆ, ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಲೋಕಸಭಾ ಚುನಾವಣೆ ಫಲಿತಾಂಶ ನಮಗೆ ಆಶ್ಚರ್ಯವನ್ನು ಉಂಟು ಮಾಡಿದ್ದು ಮಾತ್ರವಲ್ಲ, ಹಲವು ಬಗೆಯ ಅನುಮಾನಗಳನ್ನು ಕೂಡ ಹುಟ್ಟು ಹಾಕಿತ್ತು. ಇದನ್ನ ಆಗ್ಲೇ ಹೇಳ್ಬೇಕಾಗಿತ್ತು. ಹಾ ಸೊ ಆ ಚುನಾವಣೆಯಲ್ಲಿ ಆ ಬಿಜೆಪಿ ಬಿಜೆಪಿ ಚುನಾವಣಾ ಆಯೋಗವನ್ನು ದುರ್ಬಳಕೆ ಮಾಡಿಕೊಂಡು ನಡೆಸಿರುವ ಅಕ್ರಮವೇ ಕಾಂಗ್ರೆಸ್ ಪಕ್ಷದ ಹಿನ್ನಡೆಗೆ ಕಾರಣ ಅಂತ ಹೇಳಿ ಈಗ ಸತ್ಯ ಬಯಲಾಗ್ತಾ ಇದೆ. ಸೊ ನೀವು ಅವತ್ತೇ ಇವತ್ತೇ ಅವತ್ತೇ ಈ ಮಾತನ್ನು ಹೇಳ್ಬಿಟ್ಟಿದ್ರೆ ನೀವು ಚುನಾವಣಾ ಆಯೋಗಕ್ಕೆ ಸಂಬಂಧಪಟ್ಟಂಗೆ ಮತ್ತು ತನಿಖೆ ನಿಮ್ದೇ ಸರ್ಕಾರ ಇತ್ತು, ತನಿಖೆಗೂ ಕೂಡ ಆದೇಶವನ್ನ ಮಾಡಬಹುದಾಗಿತ್ತು ಮತ್ತು ಚುನಾವಣಾ ಆಯೋಗದಕ್ಕೂ ನಾನು ಪಾರ್ಟಿ ಮಾಡಬಹುದಾಗಿತ್ತು. ಸೊ ಎಲ್ಲ ಅವಕಾಶಗಳನ್ನ ಕೈ ಚೆಲ್ಬಿಟ್ರಿ. ಯಾಕೆ ಕೈ ಚೆಲ್ಬಿಟ್ರಿ? ಮತ್ತು ಪ್ರಜಾಪ್ರಭುತ್ವ, ಪ್ರಜೆಗಳ ಸಂದೇಶವನ್ನ ನಾವು ಒಪ್ಕೋತೀವಿ ಅಂತ ಹೇಳ್ಬಿಟ್ರಿ. ಆದ್ರೆ ಈಗ ಪಕ್ಷ ಹಿನ್ನಡೆಗೆ ಕಾರಣ ಚುನಾವಣಾ ಅಕ್ರಮ ಅಂತ ಹೇಳ್ತಾ ಇದ್ರು. ಇದನ್ನ ಇದನ್ನ ಕಂಡುಹಿಡಿದಿದ್ದು ರಾಹುಲ್ ಗಾಂಧಿ ಟೀಮ್. ರಾಹುಲ್ ಗಾಂಧಿ ಅವರು ಅತ್ಯಂತ ಎಫರ್ಟ್ ಹಾಕಿ ಸುಮಾರು ಆರು ತಿಂಗಳ ಸಮಯವನ್ನು ತೆಗೆದುಕೊಂಡು ಇದನ್ನ ಸ್ಟಡಿ ಮಾಡಿ ಈಗ ದೇಶದ ಮುಂದೆ ಇಡ್ತಾ ಇದ್ದಾರೆ. ಸೊ ನೀವು ಸಿದ್ದರಾಮಯ್ಯನವರು ಮತ್ತು ಡಿ ಕೆ ಶಿವಕುಮಾರ್ ಆ ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಎರಡೂವರೆ ವರ್ಷ ಕಳೆದು ಬಿಟ್ರು. ಸೊ ಆದ್ರೆ ಈ ದೇಶಕ್ಕೆ ಈ ದೇಶ ಕಟ್ಟಬೇಕಾದಂತಹ, ಮತ್ತೊಮ್ಮೆ ಜನರಿಗೆ ನ್ಯಾಯ ಕೊಡ್ಬೇಕಾದಂತಹ ರಾಹುಲ್ ಗಾಂಧಿ ಮಾತ್ರ ಹಗಲು ರಾತ್ರಿಯಿಂದ ದುಡಿದ ಈ ಒಂದು ಅಕ್ರಮನ ಬೆಳೆ ಬೆಳಕಿಗೆ ತಂದಿದ್ದಾರೆ. ಆದ್ರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಕಣ್ಣ ಮುಚ್ಚಾಲೆ ಆಡ್ತಾ ಅವ್ರ ಎದುರುಗಡೆ ಕಣ್ಣೆದುರಿಗೆ ನಡೆದಿತ್ತು ಚಿಲುಮೆ. ಚಿಲುಮೆ ಅನ್ನೋ ಸಂಸ್ಥೆ ಹೇಗೆ ಮತದಾರರ ಪಟ್ಟಿಯಲ್ಲಿ ಪಟ್ಟಿಯನ್ನ ಎಫೇಸ್ ಮಾಡಿ ಮತದಾರರ ಪಟ್ಟಿಯಲ್ಲಿ ಜನಗಳನ್ನ ಕಿತ್ತಾಕಿ ಜನಗಳನ್ನ ಸೇರಿಸಿ ಎಲ್ಲಾ ಮಾಡ್ತಿರ್ತಕ್ಕಂಥ ಮಾಹಿತಿಗಳನ್ನ ನಮ್ಮಂತಹ ಮಾಧ್ಯಮಗಳು ಪ್ರಸಾರ ಮಾಡಿದ್ದು. ನಂತರ ಚಿಲುಮೆ ದಾಖಲಾತಿಗಳನ್ನ ಕಿತ್ತಾಕಿ ಮತ್ತೆ ಬೇರೆ ಇನ್ನೊಂದು ಮತ ಪಟ್ಟ ಮತದಾರ ಪಟ್ಟಿಯನ್ನ ರಚಿಸಿ ರಚಿಸಿದ್ರು. ಇಲ್ಲ ಅಂದ್ರೆ ಅವತ್ತೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇ ಈ ಸೋಲ್ಬೇಕಾಗಿತ್ತು ಕಾಂಗ್ರೆಸ್. ಆದ್ರೆ ಈ ಒಂದು ಚಿಲುಮೆಯ ಸಂಸ್ಥೆಯನ್ನ ಹಿಡಿದಿದ್ರಿಂದ, ಸೊ ಅಕ್ರಮಗಳಿಗೆ ಅವಕಾಶ ಸಿಗದೇ ಇದ್ರಿಂದ ಕಾಂಗ್ರೆಸ್ ಸರ್ಕಾರ ಬರೋದಕ್ಕೆ ಸಾಧ್ಯ ಆಯ್ತು. ಸೊ ಈಗ ಅದೇ ರೀತಿಯ ಕೆಲಸವನ್ನು ಈಗ ಮಾಡ್ಬೇಕಾಗಿದೆ. ಲೋಕಸಭೆಯ ವಿರೋಧ ಪಕ್ಷ ನಾಯಕರಾಗಿರ್ತಕ್ಕಂಥ ರಾಹುಲ್ ಗಾಂಧಿ ಅವರು ಚುನಾವಣಾ ಆಯೋಗ ನಡೆಸಿರುವ ಅಕ್ರಮಗಳ ದಾಸ್ತಾನನ್ನು ಒಂದೊಂದಾಗಿ ಬಯಲಿಗೆಳೆಯುತ್ತಿದ್ದಾರೆ. ನೀವು ನೀವು ಎಳಿಬೇಕಾಗಿತ್ತು ಇಲ್ಲಿ ಕರ್ನಾಟಕದಲ್ಲಿ, ಎಳಿಲಿಲ್ಲ ನೀವು. ಕರ್ನಾಟಕದಲ್ಲಿ ನಡೆದಿರುವ ಅಕ್ರಮಗಳ ಬಗ್ಗೆಯೂ ಅವರು ವಿವರಣೆ ನೀಡಿದ್ದಾರೆ. ಕರ್ನಾಟಕದಲ್ಲಿ ಚುನಾವಣಾ ಆಯೋಗ ಅಕ್ರಮಗಳನ್ನು ನಡೆಸಿರುವುದಕ್ಕೆ ನೂರಕ್ಕೆ ನೂರಷ್ಟು ಸಾಕ್ಷಿಗಳನ್ನು ರಾಹುಲ್ ಗಾಂಧಿ ಹೇಳಿರುವುದು ನಾನು ಸಂಪೂರ್ಣವಾಗಿ ಅನುಮೋದಿಸುತ್ತೇನೆ. ಸಿದ್ದರಾಮಯ್ಯನವರಿಗೆ ಇಂಟೆಲಿಜೆನ್ಸ್ ರಿಪೋರ್ಟ್ ಗೊತ್ತಿರುತ್ತೆ, ಪೊಲೀಸ್ ಇದೆ, ಗುಪ್ತಚರ ಮಾಹಿತಿ ಇರುತ್ತೆ, ಪೊಲೀಸ್ ಮಾಹಿತಿ ಇರುತ್ತೆ, ಗೃಹ ಇಲಾಖೆ ಮಾಹಿತಿ ಇರುತ್ತೆ. ಸೊ ಎಲ್ಲಾ ಮಾಹಿತಿಗಳು ಇದ್ರೂ ಇದ್ ಇರುತ್ತೆ ಅಂದಾಗ ಈ ಚುನಾವಣಾ ಅಕ್ರಮ ಮಾಡಿರೋ ಮಾಹಿತಿಗಳು ಕೂಡ ಅವ್ರಿಗೆ ಇರ್ಬೇಕಾಗಿತ್ತು. ಒಬ್ಬ ಮುಖ್ಯಮಂತ್ರಿಯಾಗಿ ಅವ್ರಿಗೆ ಇರ್ತಿತ್ತು. ಸೊ ಇಲ್ಲಿ ಇವರು ಅದು ಮುಖ್ಯಮಂತ್ರಿಯನ್ನು ದಾಟಿ ರಾಹುಲ್ ಗಾಂಧಿ ಕೆಲಸ ಮಾಡಿದ್ದಾರೆ, ಮಾಹಿತಿಗಳನ್ನ ತಂದಿದ್ದಾರೆ. ನಾನು ಸಂಪೂರ್ಣವಾಗಿ ಅನುಮೋದಿಸುತ್ತೇನೆ. ರಾಜ್ಯದ ಹಲವಾರು ಕ್ಷೇತ್ರಗಳಲ್ಲಿ ಇದ್ದಕ್ಕಿದ್ದಂತೆ ಹೊಸ ಮತದಾರರ ಸೇರ್ಪಡೆ ಆಗಿರೋದು ಮತ್ತು ಹಳೆಯ ಮತದಾರರ ಹೆಸರುಗಳನ್ನ ರದ್ದಾಗಿರುವ ಬಗ್ಗೆ ನಮ್ಮ ಅನೇಕ ಕಾರ್ಯಕರ್ತರ ದೂರುಗಳನ್ನ ನೀಡಿದ್ರು. ನರೇಂದ್ರ ಮೋದಿ ಅವರು ಚುನಾವಣಾ ಗೆಲುವುಗಳಿಂದ ಜನಪ್ರೀತಿಯಾಗಲಿ ಬಿಜೆಪಿ ಸರ್ಕಾರದ ಸಾಧನೆಗಳಾಗಲಿ ಕಾರಣ ಅಲ್ಲ ಅನ್ನೋದು ಚುನಾವಣಾ ಆಯೋಗದ ಮೂಲಕ ನಡೆಸಿದ ಮತಗಳ್ಳತನ ಕಾರಣ ಈಗ ಸತ್ಯ ಬಯಲಾಗ್ತಾ ಇದೆ. ಕರ್ನಾಟಕದಲ್ಲಿ ನಡೆದಿರ್ತಕ್ಕಂಥ ಚುನಾವಣಾ ಅಕ್ರಮಗಳ ಬಗ್ಗೆ ಕ್ರಮ ಕೈಗೊಳ್ಳಬೇಕೆಂಬ ಬಗ್ಗೆ ರಾಹುಲ್ ಗಾಂಧಿ, ಎಐಸಿಸಿ ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ ಖರ್ಗೆ ಜೊತೆ ಸಮಾಲೋಚಿಸಿ ನಾವು ತೀರ್ಮಾನ ಕೈಗೊಳ್ತೀವಿ ಅಂತೇಳಿ ಸಿದ್ದರಾಮಯ್ಯ ಹೇಳ್ತಾರೆ. ಇಲ್ಲಿ ಸಿದ್ದರಾಮಯ್ಯನವರು ಹೇಳ್ತಕ್ಕಂತ ಈ ಅಂಶ ಅಂದ್ರೆ ಈ ಆ ಈ ವಿರೋಧ ಪಕ್ಷಗಳು ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತಕ್ಕಂಥ ಸಂದರ್ಭದಲ್ಲೇ ಈಗಾಗಲೇ S I R special intensive revision ನ ಮಾಡ ಮಾಡಬಾರದು ನಮ್ಮ ರಾಜ್ಯದಲ್ಲಿ ಅಂತ ಹೇಳಿ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಚುನಾವಣಾ ಆಯೋಗಕ್ಕೆ ಪತ್ರವನ್ನು ಬರೆದಿದ್ದಾರೆ. ಪಶ್ಚಿಮ ಬಂಗಾಳದ ಮಮತಾ ಬ್ಯಾನರ್ಜಿ ಕೂಡ ಪತ್ರವನ್ನ ಬರೆದಿದ್ದಾರೆ. ಆದ್ರೆ ಕರ್ನಾಟಕದಲ್ಲೂ ಕೂಡ ಅವ್ರು ಮಾಡ್ತೀವಿ ಅಂತ ಹೇಳಿದರೆ, ಸೊ ಈ ಕರ್ನಾಟಕ ಮಾಡೋದಾದ್ರೆ ಖಂಡಿತ ಇದನ್ನು ಮಾಡಬೇಡಿ, ನೀವು ನಾಗರಿಕತ್ವ ಪ್ರಶ್ನೆ ಮಾಡೋದಕ್ಕೆ ನಿಮ್ಗೆ ಯಾವ ಅದೇ ರೈಟ್ಸು ಇಲ್ಲ, ನಾಗರಿಕತ್ವ ನಿರ್ಧಾರ ಮಾಡೋ ಸಂಸ್ಥೆ ನೀವಲ್ಲ ಅಂತ ಹೇಳಿ ಸಿದ್ದರಾಮಯ್ಯವರು ಕೂಡ ಒಂದು ಪತ್ರ ಬರೀಬೇಕಾಗಿತ್ತು. ಈಗಾಗಲೇ ಎಸ್ ಐ ಆರ್ ನ ವಿರೋಧಿಸಬೇಕಾಗಿತ್ತು. ಸೊ ಆದ್ರೆ ಆ ರೀತಿ ಕೆಲಸವನ್ನ ಮಾಡೋಕ್ ಮುಂಚೆನೆ ರಾಹುಲ್ ಗಾಂಧಿ ಕರ್ನಾಟಕದ ವಿಷಯ ಹೇಳಿದ್ರಿಂದ ಈಗ ಒಂದು ಕರ್ನಾಟಕದಲ್ಲಿ ಈಗ ಮಾಹಿತಿಗಳು ಆಚೆ ಬರ್ತವೆ. ಆದ್ರೆ ಸಿದ್ದರಾಮಯ್ಯನವರು ಈಗ ಕಾಲ ಮಿಂಚಿಲ್ಲ, ಈಗ್ಲಾದ್ರೂ ಚುನಾವಣಾ ಆಯೋಗಕ್ಕೆ ಪತ್ರ ಬರೆದು ನಮ್ಮ ರಾಜ್ಯದಲ್ಲಿ ಎಸ್ ಐ ಆರ್ ಮಾಡಕ್ ಬಿಡಲ್ಲ, ಎಸ್ ಐ ಆರ್ ಅನ್ನ ರಿವಿಷನ್ ನೀವು ಎಸ್ ಎಸ್ ಆರ್ ಮಾಡಿ, ಅಂದ್ರೆ ಟೈಮ್ಲಿ ಆಗಿ ಮಾಡ್ತಕ್ಕಂಥ ರಿವಿಷನ್ ಮಾಡಿ, ಆದ್ರೆ S I R special intensive revision ಮಾಡಬೇಡಿ ಅಂತ ಹೇಳಿ ಒಂದು ಪತ್ರವನ್ನ ಬರೆದು ಈ ರಾಜ್ಯದ ಜನತೆಯ ಒಂದು ಪದ ಒಂದು ಪ್ರಗತಿಯನ್ನ ಉಳಿಸೋದಕ್ಕೆ ಕೆಲಸವನ್ನು ಕೂಡ ಮಾಡ್ಬೇಕಾಗುತ್ತೆ. ಇನ್ನು ಬಹಳ ಇದ್ರ ಜೊತೆಗೆ ನಾವು ಇನ್ನೊಂದು ಗಮನಿಸ್ತಕ್ಕಂತ ಮುಖ್ಯ ವಿಚಾರ ಏನಂತಂದ್ರೆ, ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮ ಗುಡ್ಡವನ್ನ ಸ್ವ ಸಾಸ್ಕಿ ಯೋಜನೆಯಡಿ ನೂರು ಕೋಟಿ ರೂಪಾಯಿ, ಪ್ರಸಾದ ಯೋಜನೆಯಡಿ ಹದಿನೆಂಟು ಕೋಟಿ ರೂಪಾಯಿ, ಆ ರೇಣುಕಾ ಯಲ್ಲಮ್ಮ ದೇವಸ್ಥಾನ ಅಭಿವೃದ್ಧಿ ಪ್ರಾಧಿಕಾರ ನಿಧಿಯಿಂದ ತೊಂಬತ್ತೇಳು ಕೋಟಿ ಹಾಗೂ ಪ್ರವಾಸೋದ್ಯಮ ಇಲಾಖೆ ಹದಿನೈದು ಕೋಟಿ ರೂಪಾಯಿ ಸೇರಿದಂತೆ ಇನ್ನೂರ ಹದಿನೈದು ಪಾಯಿಂಟ್ ಮೂವತ್ತೇಳು ಕೋಟಿ ರೂಪಾಯಿ ಮೊತ್ತದ ಅಭಿವೃದ್ಧಿ ಪಡಿಸೋದಕ್ಕೆ ಆ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿರುವಂತಹ ಒಂದು ಸಚಿವ ಸಂಪುಟ ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಗಿದೆ. ಜಿಲ್ಲಾಧಿಕಾರಿಗಳನ್ನ ಅನುಷ್ಠಾನ ಅಧಿಕಾರಿಗಳನ್ನ ನೇಮಿಸಿ ಅಭಿವೃದ್ಧಿ ಯೋಜನೆ ಕೈಗೊಳ್ಳೋದು ಕೂಡ ಒಪ್ಪಿಗೆ ನೀಡಲಾಗಿದೆ. ಸೊ ಈ ಕುರಿತಂತೆ ಈಗಾಗಲೇ ಸಾಕಷ್ಟು ಬಾರಿ ನಾವು ಮುಜರಾಯಿ ಇಲಾಖೆ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಅವರನ್ನು ಕೂಡ ಮಾತನಾಡಿಸಿದ್ವಿ. ಬೆಳಗಾವಿಯ ಸವದತ್ತಿ ಯಲ್ಲಮ್ಮನ ಗುಡ್ಡದ ಅಭಿವೃದ್ಧಿ ಬಗ್ಗೆ ಅವರು ಸಾಕಷ್ಟು ತಿಳಿಸಿದ್ದಾರೆ. ಸೊ ಇದ್ರ ಬಗ್ಗೆ ಇನ್ನೂ ನಾವು ಆ ರಾಮಲಿಂಗಾರೆಡ್ಡಿ ಅವರನ್ನೇ ಮಾತನಾಡಿಸಿ ಮತ್ತು ಅದು ಒಂದು ಸ್ಪಷ್ಟ ವಿವರಣೆಯನ್ನು ಕೂಡ ನಿಮ್ಗೆ ಕೊಡ್ತೀವಿ. ಸಾಧ್ಯವಾದ್ರೆ ಬೆಳಗಾವಿ ಸವದತ್ತಿ ಯಲ್ಲಮ್ಮನ ಗುಡ್ಡವನ್ನು ಕೂಡ ನಾವು ನಿಮ್ಗೆ ತೋರಿಸಿ ಅಲ್ಲಿಯ ಮಹತ್ವವನ್ನು ಕೂಡ ಹೇಳ್ತೀವಿ. ಇನ್ನು ಎರಡನೇದಾಗಿ ಇರ್ತಕ್ಕಂಥ ಪ್ರಮುಖ ನಿರ್ಧಾರ ಅಂದ್ರೆ, ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಂಭವಿಸಿದಂತಹ ಕಾಲ್ತುಳಿತ ದುರಂತಕ್ಕೆ ಏನು ನಿವೃತ್ತಿ ನ್ಯಾಯಮೂರ್ತಿ ಮೈಕೆಲ್ ಡಿ ಕುನ್ಹಾ ಅವರು ವರದಿಯನ್ನ ಕೊಟ್ಟಿದ್ದಾರೆ. ಅವರು ಕೊಟ್ಟಿರ್ತಕ್ಕಂಥ ವರದಿ ಅಂಗೀಕಾರಕ್ಕೆ ಅಂಗೀಕಾರಕ್ಕೆ ಸಚಿವ ಸಂಪುಟ ಒಪ್ಪಿಗೆ ನೀಡಿದೆ.
ಇದು ಬಹಳ ಪ್ರಮುಖವಾದ ಎರಡು ಅಂಶಗಳನ್ನು ನಾವಿಲ್ಲಿ ದಾಖಲಿಸಬೇಕಾಗುತ್ತೆ. ಇದು ಇವತ್ತಿನ ನಿಮ್ಗೆ ನಿಮ್ಮ ಮುಂದೆ ತಂದಿರತಕ್ಕಂಥ ನನ್ನ ಪ್ರಮುಖ ಸುದ್ದಿ ವಿಶ್ಲೇಷಣೆ. ಇನ್ನು ನಾಳೆ ಇನ್ನೊಂದು ಹೆಚ್ಚಿನ ಮಾಹಿತಿಗಳೊಂದಿಗೆ ಬರ್ತಾ ಇದ್ದೀನಿ. ಜೊತೆಗೆ ಇನ್ನೊಂದು ಮೆನ್ಷನ್ ಮಾಡ್ಲೇಬೇಕಾದ್ದು ಏನಂತಂದ್ರೆ, ಪ್ರಧಾನಿ ನರೇಂದ್ರ ಮೋದಿ ಇಂಗ್ಲೆಂಡ್ ಪ್ರವಾಸದಲ್ಲಿದ್ದಾರೆ. ಇಂಗ್ಲೆಂಡ್ ದೇಶ ಇದುವರೆಗೂ ನಮಗೆ ಸುಮಾರು ಹದಿನೈದು ಪರ್ಸೆಂಟ್ ಹದಿನೈದು ಪರ್ಸೆಂಟ್ ಆಮದು ಶುಲ್ಕವನ್ನ ಪೇ ಕೊಡ್ತಾ ಇತ್ತು. ಈ ಆಮದು ಶುಲ್ಕವನ್ನ ಅಥವಾ ನಮಗೆ ಆಮದು ಶುಲ್ಕ, ಅವ್ರಿಗೆ ರಫ್ತು ಶುಲ್ಕ, ಸೊ ಹದಿನೈದು ಪರ್ಸೆಂಟ್ ಇರ್ತಾ ಇತ್ತು. ಅದನ್ನ ಇವತ್ತು ಮೂರು ಪರ್ಸೆಂಟ್ ಇಳಿದು ಮುಕ್ತ ವ್ಯಾಪಾರಕ್ಕೆ ಇಳಿಸಿದ್ದಾರೆ. ಜನರಿಗೆ ಜನರಿಗೆ ತರಕಾರಿ ಮಾರೋರಿಗೆ, ಬೀದಿ ವ್ಯಾಪಾರಿಗಳಿಗೆ ನೋಟಿಸ್ ಬರ್ ಜಿ ಎಸ್ ಟಿ ನೋಟಿಸ್ ಬರ್ತಾ ಇದೆ. ಸೊ ಅವ್ರಿಗೆ ಯಾರು ಟ್ಯಾಕ್ಸ್ ಕಮ್ಮಿ ಮಾಡಲ್ಲ. ಆದ್ರೆ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಇನ್ನೊಂದ್ಸಲ ಭಾರತಕ್ಕೆ ಈಸ್ಟ್ ಇಂಡಿಯಾ ಕಂಪನಿ ಬೀಳೋದಕ್ಕೆ ಬಿಳಿ ಬಿಳಿಯ ಬ್ರಿಟಿಷ್ಗೆ ಈ ಕರಿಯ ಬ್ರಿಟಿಷ್ ಈ ಕರಿಯ ಬ್ರಿಟಿಷ್ ಈಗ ಅದನ್ನ ಮಾಡ್ಕೊಡ್ತಾ ಇದ್ದಾರೆ. ಸೊ ಈ ಕರಿ ಬ್ರಿಟಿಷ್ ನ ಓಡಿಸ್ತಾ ಹೋದ್ರೆ ಮತ್ತೊಮ್ಮೆ ಇನ್ನೊಂದ್ಸಲ ಈಸ್ಟ್ ಇಂಡಿಯಾ ಕಂಪನಿಗೆ ನಮ್ಮ ಭಾರತ ದೇಶವನ್ನ ಮಾರೋದಕ್ಕೆ ಈ ಪ್ರಧಾನಿ ಸಿದ್ಧವಾಗಿದೆ. ಎಚ್ಚೆತ್ಕೊಳ್ಳಿ, ಮುಕ್ತ ಪತ್ರಿಕೋದ್ಯಮದಲ್ಲಿ ಮಾತ್ರ ಇವೆಲ್ಲವನ್ನು ನಿಮ್ಗೆ ತರೋದಕ್ಕೆ ಸಾಧ್ಯ. ಮತ್ತು ನಿಮ್ ಮುಂದೆ ಸಾಕಷ್ಟು ವಿಷಯವನ್ನು ತರ್ತಾ ಇರ್ತೀವಿ. ಮತ್ತು ಈ ಮುಕ್ತ ಪತ್ರಿಕೋದ್ಯಮ ನಮಗೆ ಯಾವುದೇ ಸರ್ಕಾರಿ ಜಾಹೀರಾತಾಗ್ಲಿ, ಕಾರ್ಪೊರೇಟ್ ಜಾಹೀರಾತಾಗ್ಲಿ ಇರಲ್ಲ. ಸೊ ನಿಮ್ಮ ಬೆಂಬಲ ನಮಗೆ ಮುಖ್ಯ. ನಿಮ್ಮ ಬೆಂಬಲಕ್ಕೆ ನಿಮ್ಮ ಬೆಂಬಲ ನಮಗೆ ಕೊಡಿ, ನಿಮ್ಮ ಸಹಾಯ ಮಾಡಿ. ಯಾವ ರೀತಿಯ ಸಹಾಯ, ಒಂದು ನಿಮ್ಮ ಸಹಾಯದಿಂದ ಈ ಚಾನೆಲ್ ದೊಡ್ಡ ಮಟ್ಟದಲ್ಲಿ ಬೆಳೆಯುತ್ತೆ. ದೊಡ್ಡ ಮಟ್ಟದಲ್ಲಿ, ಒಂದು ರಾಷ್ಟ್ರ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ ಬೆಳೆದು ಸತ್ಯವನ್ನ ಮತ್ತು ಜನರಿಗೆ ಆ ಅವಶ್ಯಕತೆ ಇರ್ತಕ್ಕಂಥ ವಿಷಯಗಳನ್ನ ತರ್ತಕ್ಕಂಥ ಪ್ರಯತ್ನ ಕಂಟಿನ್ಯೂಸ್ ಆಗಿ ಮಾಡೋದಕ್ಕೆ ನಿಮ್ಗೆ ಆ ನಮ್ಮ ಈ ಚಾನೆಲ್ ಮುಂದುವರೆದಕ್ಕೆ ನಿಮ್ಮ ಒಂದು ಆಶೀರ್ವಾದ, ಬೆಂಬಲ ಕೊಡಬೇಕು. ಅದನ್ನ ನಿರೀಕ್ಷೆ ಮಾಡ್ತಾ ಇವತ್ತಿನ ಇವತ್ತಿನ ವಿಶ್ಲೇಷಣೆ ಮುಗಿಸ್ತಾ ಇದ್ದೀವಿ. ನಾಳೆ ಇನ್ನೊಂದು ವಿಶ್ಲೇಷಣೆ ಹಾಜರಾಗ್ತೀವಿ. ಅಲ್ಲಿವರೆಗೂ ಸಿಯಾನ್ ಕನ್ನಡ ನೋಡ್ತಾರೆ, ಮುಕ್ತ ಪತ್ರಿಕೋದ್ಯಮ ಬೆಂಬಲಿಸಿ. ನಮಸ್ಕಾರ.
ಸಿಯಾನ್ ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.